ಒಂದು ತಿಂಗಳು ಚಿತ್ರಮಂದಿರಗಳ ಬಂದ್ ವಿಚಾರ ಫಿಲ್ಮ್ ಚೇಂಬರ್ನಲ್ಲಿ ನಡೆಯಲಿದೆ ಹೈ ವೋಲ್ಟೇಜ್ ಮೀಟಿಂಗ್. ಚಿತ್ರರಂಗದ ಪ್ರಮುಖ ನಿರ್ಮಾಪಕರುಗಳು ಈ ಸಭೆಯಲ್ಲಿ ಭಾಗಿ. ಚಿತ್ರರಂಗದ ದಯನೀಯ ಸ್ಥಿತಿಯ ಬಗ್ಗೆ ಸ್ಟಾರ್ಸ್ ಜೊತೆಗೂ ಮಾತುಕತೆ. ವರ್ಷಕ್ಕೆ ಎರಡು ಸಿನಿಮಾ ಮಾಡಲು ಸ್ಟಾರ್ಸ್ಗಳಿಗೆ ಮನವಿ ಮಾಡಲಿದೆ ಫಿಲ್ಮ್ ಚೇಂಬರ್. ಚಿತ್ರರಂಗದ ಉಳಿವಿಗಾಗಿ ನಡೆಯಲಿರೋ ಮೀಟಿಂಗ್. ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಕೆಲವೇ ಕ್ಷಣದಲ್ಲಿ ಆರಂಭವಾಗಲಿರೋ ಸಭೆ. ಹಳೆಯ ನಿರ್ಮಾಪಕರುಗಳ ಜೊತೆ ಆಕ್ಟಿವ್ ಪ್ರೊಡ್ಯೂಸರ್ಸ್ಗೆ ಸಭೆಗೆ ಆಹ್ವಾನ. ಜಯಣ್ಣ, ಆರ್ ಚಂದ್ರು, ಕೆ ಮಂಜು, ಹೊಂಬಾಳೆಯ ಪ್ರತಿನಿಧಿ ಚಿದಾನಂದ ಸೇರಿ ದೊಡ್ಡ ನಿರ್ಮಾಪಕರುಗಳು ಭಾಗಿ. ಟಗರು ಯುಐ ಚಿತ್ರಗಳ ನಿರ್ಮಾಪಕ ಕೆಪಿ ಶ್ರೀಕಾಂತ್, ಕಬ್ಜಾ ನಿರ್ಮಾಪಕ ಆರ್ ಚಂದ್ರು, ನಿರ್ಮಾಪಕ ತರುಣ್ ಶಿವಪ್ಪ, ಲಹರಿ ವೇಲು, ಹೊಂಬಾಳೆ ಫಿಲ್ಮ್ಸ್ ಚಿದಾನಂದ ಸಭೆಯಲ್ಲಿ ಭಾಗಿ. ಫಿಲ್ಮ್ ಚೇಂಬರ್ ಅಧ್ಯಕ್ಷ ಎನ್ಎಂ ಸುರೇಶ್ ನೇತೃತ್ವದಲ್ಲಿ ನಡೀತಾ ಇರೋ ಮಹತ್ವದ ಸಭೆ.
ಜಯಣ್ಣ ಅವ್ರು ಹೇಳಿದ್ರು, ಒಂದು ನಿಮಿಷ ಇರಿ ಸರ್. ಅಣ್ಣ, ಈ ಕಡೆ ಬನ್ನಿ, ಈ ಕಡೆ ದೇವ್ರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.